ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇದುವರೆಗೂ ಬದುಕಿ ಉಳಿದಿರುವುದು ದೇವರ ಮಹಾಕೃಪೆಯಿಂದಲೇ. ನನ್ನ ಹೆಸರು ಶ್ವೇತಾ ಅಂತ, ನಮ್ಮ ಯಜಮಾನ್ರ ಹೆಸರು ರವಿ. ನನಗೊಬ್ಬ ಮಗ ಇದ್ದಾನೆ. ನಾವು ಮೂಡಲ್ಪಾಳ್ಯದಲ್ಲಿ ಸಿಟೀಲಿ ನಾವು ವಾಸವಾಗಿದ್ದೀವಿ. ನಮ್ಮ ಸಾಕ್ಷಿ ಏನಂದರೆ, ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ಭಯಂಕರವಾಗಿ ಕುಡಿತಾ ಇದ್ರು. ಕುಡುಕುತನಕ್ಕೆ ಗುಲಾಮರಾಗಿದ್ದರು. ಯಾವ ರೀತಿ ಕುಡುಕುತನಕ್ಕೆ ಗುಲಾಮರಾಗಿದ್ದರು ಅಂತಂದರೆ, ಭಯಂಕರವಾಗಿ ಕುಡಿದು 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 ಸತ್ತೋಗುವಂಥ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದ್ರು. ಅವರು ಬಂದು ನಾವೆಲ್ಲ ಬೆಳಗ್ಗೆ ಎದ್ದು ಮಾರ್ನಿಂಗು ಟೀ ಕಾಫಿ ಕುಡಿಯೋದಾದರೆ, ಅವರು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಬಾರ್ ಅಂಗಡಿಗಳಲ್ಲಿ ಸಾರಾಯಿ ತಗೊಳಕ್ಕೋಸ್ಕರ ಅವ್ರು ಹೋಗಿ ಬೆಳಗ್ಗೆ ಫಸ್ಟ್ನೇ ಬೋಣಿ ನಮ್ಮ ತಂದೆದೇ ಆಗ್ತಾಯಿತ್ತು. ಆ ರೀತಿಯಾಗಿ ನಮ್ಮ ತಂದೆ ತುಂಬ ಭಯಂಕರ ಕುಡಿತಾಯಿದ್ರು. ಕುಡಿದು ಮತ್ತೆ ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡಿದ್ರು ಹೆಂಡ್ತಿ ಮಕ್ಕಳು ಅಂತ ಅವರಿಗೆ ಜವಾಬ್ದಾರಿ ಇರ್ತಾ ಇರಲಿಲ್ಲ. ನಮ್ಮ ತಾಯಿಗೆ ಭಯಂಕರವಾಗಿ ಹೊಡಿತಾ ಇದ್ರು. ಅದು ಯಾವ ರೀತಿಯಾಗಿ ಹೊಡಿತಾ ಇದ್ರು ಅನ್ನೋದಾದರೆ, ಮುದ್ದೆ ಮಾಡುವಂಥ ಕೋಲಲ್ಲಿ ತುಂಬ ಹೊಡಿತಾ ಇದ್ರು. ಅದು ಹೊಡೆಯುವಾಗ ಆ ಬಾಸುಂಡೆಗಳು, ಬರೆಗಳು ಹಾಗಾಗೆ ಮೈ ಮೇಲೆಲ್ಲ ತುಂಬ ಕಾಣಿಸ್ತಾ ಇತ್ತು. ಮತ್ತು ಅದು ಮಾತ್ರವಲ್ಲದೆ ಮಸಾಲೆ ರುಬ್ಬುವಂಥ ಕಲ್ಲು, ಒಳಕಲ್ಲು ಅಂತ ಹೇಳ್ತಾರೆ, ಆ ಕಲ್ಲಲ್ಲೂ ಸಹ ಹೊಡಿತಾ ಇದ್ರು. ಆ ಕಲ್ಲಲ್ಲಿ ಒಡೆದು ನಮ್ಮ ತಾಯಿಗೆ ಕಾಲೆಲ್ಲ ಒಡೆದೋಗ್ಬಿಟ್ಟಿತ್ತು, ಮತ್ತು ತುಟಿಯೆಲ್ಲ ಹಲ್ಲುಗಳೆಲ್ಲ ಒಡೆದೋಗ್ಬಿಟ್ಟಿತ್ತು. ಈ ರೀತಿಯಾಗಿ ನಮ್ಮ ತಂದೆ ನಮ್ಮ ತಾಯಿಗೆ ತುಂಬ ಹೊಡಿತಾ ಇದ್ರು. ಮತ್ತು ಏನು ಮಾಡಿದ್ರು ನಮ್ಮ ತಂದೆ ಕುಡಿಯೋದೇ ಬಿಟ್ಟಿಲ್ಲ. ಆ ಟೈಮಲ್ಲಿ ಅಮ್ಮ ಏನು ಮಾಡ್ತಿದ್ರು, ಹೇಗಾದರೂ ಮಾಡಿ ನಮ್ಮ ತಂದೆ ಕುಡಿಯೋದು ಬಿಡಬೇಕು ಅಂತ ಹೇಳಿ ನಮ್ಮ ತಾಯಿ ಕೆಲ್ಸಕ್ಕೆ ಹೋಗಿ, ಅವ್ರು ಕೆಲ್ಸಕ್ಕೆ ಹೋಗುವಾಗ ಅವ್ರಿಗೆ ಎಷ್ಟು ಕೂಲಿ ಅಂದರೆ ಕೂಲಿ ಕೆಲಸ ಮಾಡ್ತಾಯಿದ್ರು ಅವರು. ಇಪ್ಪತ್ತೈದು ರೂಪಾಯಿ ಕೂಲಿ ಕೆಲಸ ಮಾಡಿ ದುಡ್ಡೆಲ್ಲ ಕೂಡಿಟ್ಟುಕೊಂಡು ನಮ್ಮ ತಂದೆನ ಹೇಗಾದರೂ ಮಾಡಿ ಕುಡುಕುತನದಿಂದ ಬಿಡಿಸಬೇಕು ಅಂತ ಹೇಳಿ ಅವರು ಏನು ಮಾಡ್ತಿದ್ರು, ದುಡ್ಡೆಲ್ಲ ಒಟ್ಟುಗೂಡಿಸಿ ನಾವು ಯಾರ ಯಾರಾದರೂ ಏನಾದರೂ ಹೇಳುವಾಗ ಈ ರೀತಿಯಾಗಿ ಅಲ್ಲಿ ಕುಡಿಯೋದು ಬಿಡಿಸ್ತಾರೆ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮತ್ತು ವಿಗ್ರಹಾರಾಧನೆಗೆಲ್ಲ ಕರ್ಕೊಂಡೋಗಿ ಅಲ್ಲಿ ಈ ರೀತಿಯಾಗಿ ನಿಂಬೆಹಣ್ಣೆಲ್ಲ ಮಾಟ ಮಂತ್ರ ಮಾಡಿ ಕೊಡ್ತಾರೆ, ಅದನ್ನೆಲ್ಲ ಏನು ಮಾಡಿ ಜ್ಯೂಸ್ ಮಾಡಿ ಕೊಡಿ, ಜ್ಯೂಸ್ ಮಾಡಿ ಕೊಟ್ಟಾಗ ಅದು ಕುಡಿದ್ರೆ ನಿಮ್ಮ ಯಜಮಾನರು ಕುಡಿಯೋದು ಬಿಡ್ತಾರೆ ಎಂಬುದಾಗಿ ಕೆಲವೊಬ್ಬರು ಸ್ನೇಹಿತರೆಲ್ಲ ನಮ್ಮ ತಾಯಿಗೆ ಹೇಳುವಾಗ ನಮ್ಮ ತಾಯಿ ಬಂದು ಅದೇ ರೀತಿಯಾಗಿ ಮಾಡ್ತಾಯಿದ್ರು. ಮತ್ತು ಅಕ್ಕಪಕ್ಕ ಜನ ಏನು ಮಾಡ್ತಾಯಿದ್ರು, ನಮ್ಮನ್ನು ಅದೇ ತುಂಬ ಗಲಾಟೆ ಮಾಡ್ತಿದ್ರು. ನಮ್ಮ ತಂದೆ ಬಂದು ನೈಟು ಚೆನ್ನಾಗಿ ಕುಡಿದ್ಬಿಟ್ಟು ಬಂದು ನೈಟು ಬೆಳಿಗ್ಗೆ ಎಲ್ಲ ಟೈಮಲ್ಲೂ ಕುಡಿದು ಕುಡಿದು ಚೆನ್ನಾಗಿ ಗಲಾಟೆ ಮಾಡ್ತಾಯಿದ್ರು, ಕೆಟ್ಟ ಕೆಟ್ಟ ಮಾತುಗಳನ್ನೆಲ್ಲ ಆಡ್ತಾಯಿದ್ರು. ಆ ಟೈಮಲ್ಲಿ ನಮ್ಮ ಅಕ್ಕಪಕ್ಕ ಜನ ಮತ್ತು ನಮ್ಮ ಮನೆ ಹಿಂದೆಗಡೆ ಇರುವಂಥ ಜನ ಎಲ್ಲ ತುಂಬ ಬೈತಾಯಿದ್ರು. ಬೈತಾ ಇರುವಾಗ ಇವರೆಲ್ಲ ಬೈತಾರಲ್ಲ ಅಂತ ಹೇಳಿ ನಮ್ಮ ತಂದೆ ಬಂದು ತುಂಬ ಹಿಂಸೆ ಕೊಡ್ತಾ ಇರುವಾಗ ನಮ್ಮ ತಾಯಿ ಏನು ಮಾಡಿದ್ರು, ನನ್ನ ಮತ್ತು ನನ್ನ ತಮ್ಮನ್ನ ಮೂರು ಸಾರಿ ಮೂರು ಸಾರಿ ಬಾವಿಗೆ ಬೀಳೋದಕ್ಕೆ ನಮ್ಮನ್ನು ಕರ್ಕೊಂಡೋದ್ರು. ನಾವು ಭೂಮಿ ಮೇಲೆ ಬದುಕಲೇಬಾರ್ದು, ಈ ಕುಡುಕರ ಸಂಗಡ ನಾವು ಜೀವಿಸಬಾರ್ದು. ಮತ್ತು ನಮ್ಮ ತಂದೆ ಭಯಂಕರವಾಗಿ ಹೊಡಿತಾ ಇದ್ರಲ್ವ, ಮಕ್ಕಳು ಹೆಂಡತಿ ಅಂತ ಜವಾಬ್ದಾರಿ ಇರ್ತಾ ಇರ್ಲಿಲ್ವಲ್ಲ, ಹಾಗಾಗಿ ನಮ್ಮಮ್ಮ ಏನು ಮಾಡಿದ್ರು, ನಾವು ಸತ್ತೋಗ್ಬಿಡೋಣ ಇರಬಾರ್ದು ಅಂತ ಹೇಳಿ ನಮ್ಮ ಇಬ್ಬರನ್ನು, ನನ್ನ ನನ್ನ ತಮ್ಮನು ಕರೆದುಕೊಂಡು ನಮ್ಮ ತಾಯಿ ಮೂರು ಸಾರಿ ಬಾವಿಗೆ ಬೀಳೋದಕ್ಕೆ ಹೋದರು, ಸುಸೈಡ್ ಮಾಡೋದಕ್ಕೆ. ಆದರೆ ದೇವರು ಅವಾಗಲೇನೇ ನಮ್ಮನ್ನು ನಾವು ಸಾಯೋದಕ್ಕೆ ಬಿಟ್ಟಿಲ್ಲ, ದೇವರು ನಮ್ಮನ್ನು ಕಾಪಾಡಿದ್ರು. ಮತ್ತು ಅದೇ ರೀತಿಯಾಗಿ ಬೆಳಗ್ಗೆ ನಾವು ಎದ್ದೇಳುವಾಗ ಅಕ್ಕಪಕ್ಕ ಜನರು ನಮ್ಗೆ ಹೇಳ್ತಾ ಇದ್ರು, ನಿಮ್ಮ ಮುಖಗಳನ್ನ ಏನಂತ ಮುಖ ಅಂತ ತೋರಿಸ್ತೀರಾ, ನೀವು ಕೆರೆನೋ ಬಾವಿನೋ ಹೋಗಿ ನೋಡ್ಕೋಬೇಕು, ನಿಮಗೆ ಮಾನ ಮರ್ಯಾದೆ ಇಲ್ವಾ ಅಂತ ನಮಗೆ ಜನಗಳು ಬೈತಾ ಇದ್ರು. ಒಂದು ದಿವಸ ಆದರೆ ಏನು ಅನ್ಬೋದು, ದಿನಾ ಇದೇ ರಗಳೆ ನಿಮ್ಮ ಮನೆಯಲ್ಲಿ, ನಮಗೂ ನಿದ್ದೆ ಇಲ್ಲ, ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನು ಬೈತಾ ಇದ್ರು. ಏನೇ ಬೈದ್ರೂ ನಾವು ಅಳೋದು, ಸುಮ್ಮನೆ ಆಗೋದು, ಇದೇ ರೀತಿಯಾಗಿ ನಾವು ಮಾಡ್ತಾ ಇದ್ವಿ. ಒಂದು ದಿವಸ ನಮ್ಮ ಎದುರು ಮನೆ ಅಕ್ಕ ಬಂದು ನನ್ನನ್ನು ಕರೆದ್ರು, ಶ್ವೇತಾ ಬಾಮ್ಮ ಇಲ್ಲಿ ಅಂತ ಕರೆದ್ರು. ನಾನು ಅವ್ರ ಮನೆ ಹತ್ರ ಹೋಗುವಾಗ ಅಕ್ಕ ಹೇಳಿದ್ರು, ನಿಮ್ಮ ತಂದೆ ತುಂಬ ಹಿಂಸೆ ಕೊಡ್ತಾರಲ್ವ ನಿಮಗೂ ನಿಮ್ಮ ತಾಯಿಗೆ, ಮತ್ತು ನಿಮ್ಮನ್ನು ನೋಡ್ಕೊಳ್ಳಲ್ಲ, ನಿಮ್ಮ ತಾಯಿನೂ ನೋಡ್ಕೊಳ್ಳೋದಿಲ್ಲ, ಅದಕ್ಕೆ ಒಂದು ಕೆಲಸ ಮಾಡು, ನಾನು ಅನ್ನ ಸಾಂಬಾರು ಚೆನ್ನಾಗಿ ಮಾಡಿಕೊಡ್ತೀನಿ, ಅನ್ನ ಸಾಂಬಾರಲ್ಲಿ ವಿಷ ಮಿಕ್ಸ್ ಮಾಡಿಕೊಡ್ತೀನಿ, ಆ ವಿಷ ತಗೊಂಡೋಗಿ ನಿಮ್ಮ ತಂದೆ ಚೆನ್ನಾಗಿ ಕುಡ್ದಿರ್ತಾರಲ್ವ ತಗೊಂಡೋಗಿ ಕೊಟ್ಬಿಡು, ಕುಡ್ದಿರೋ ಟೈಮಲ್ಲಿ ಅವರು ಆ ಊಟ ಮಾಡ್ತಾರೆ, ನಿನ್ನ ತಂದೆ ಇರೋ ಬದಲು ಸತ್ತೋಗೋದು ಬೆಟರ್ ಅಲ್ವಾ, ಚೆನ್ನಾಗಿರುತ್ತೆ, ಏನು ಲಾಭ ಇಲ್ಲ ಅಂತ ಅಂದ್ಬಿಟ್ಟು ನನ್ನ ಹತ್ರ ಕರೆದು ಹೇಳಿದ್ರು. ಮತ್ತು ವಿಷ ಬಾಟಲು ಮತ್ತು ಅನ್ನ ಸಾಂಬಾರು ಎರಡೂ ನನ್ನ ಕೈಗೆ ಕೊಟ್ಟರು. ಆಮೇಲೆ ನಾನು ಹೇಳಿದೆ, ಇಲ್ಲ ಅಕ್ಕ ನಾನು ಈಸ್ಕೊಳ್ಳೋದಿಲ್ಲ, ನಮ್ಮ ಅಮ್ಮನಿಗೆ ಹೇಳ್ತೀನಿ, ನಮ್ಮಮ್ಮ ಹೋಗಿ ಈಸ್ಕೊಂಡು ಬಾ ಅಂತಂದರೆ ನಾನು ಈಸ್ಕೊಂಡು ಬರ್ತೀನಿ, ಇಲ್ಲಾಂದರೆ ನಾನು ಈಸ್ಕೊಳ್ಳಲ್ಲ, ಇಲ್ಲ ನಮ್ಮ ತಂದೆಗೆ ನಾನು ಹಾಗೆಲ್ಲ ಮಾಡೋದಿಲ್ಲ ಅಂತ ಹೇಳಿ ನಾನು ರಿಟರ್ನ್ ಬಂದುಬಿಟ್ಟೆ ವಾಪಸ್ಸು. ಬಂದು ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ಎದುರು ಮನೆ ಅಕ್ಕ ಈ ರೀತಿಯಾಗಿ ಹೇಳಿದ್ರು ಅಂತ ಅನ್ನುವಾಗ ಅಮ್ಮ ತುಂಬ ಅತ್ತರು, ಹೌದಾ ಈ ರೀತಿಯಾಗಿ ಹೇಳಿದ್ರ, ಯಾವುದೇ ಕಾರಣಕ್ಕೂ ಯಾರೇ ಏನೇ ನಿನ್ನ ನಿಮ್ಮ ತಂದೆಗೆ ಹಾಗೆ ಮಾಡು ಹೀಗೆ ಮಾಡು ಅಂತ ನಿನಗೆ ಹೇಳ್ಕೊಟ್ರೆ ನೀನು ಆ ರೀತಿಯಾಗಿ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಅಮ್ಮ, ನಾನು ಅದಕ್ಕೆ ನಾನು ತೊಗೊಂಡು ಬಂದಿಲ್ಲ ಅಂತ ಹೇಳಿದೆ ಅಮ್ಮನಿಗೆ. ಮತ್ತು ಅಮ್ಮ ಬಂದು, ಇವತ್ತೇ ಲಾಸ್ಟ್, ಇವತ್ತೇ ಫಸ್ಟು, ಯಾರೇ ನಿಮ್ಮ ತಂದೆಗೆ ಏನೇ ಕೊಟ್ಟರು ತೊಗೊಬಂದು ಕೊಡಬೇಡ, ನನ್ನ ಕೇಳದೆ ನೀನು ಏನು ಕೊಡಬಾರ್ದು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಸುಮ್ಮನೆ ಆದ್ವಿ. ಮತ್ತು ಅಮ್ಮ ಏನು ಮಾಡಿದ್ರು, ಮನೆ ಕಟ್ಟಿಸಿದ್ರು. ಇಪ್ಪತ್ತೈದು ರೂಪಾಯಿ ಕೂಲಿ ಮಾಡಿಕೊಂಡೇನೆ ಅಮ್ಮ ಮನೆ ಕಟ್ಟಿಸಿದ್ರು. ಮತ್ತು ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಎಲ್ಲ ರೀತಿಯಾದಂಥ ಪೂಜೆ, ನಮ್ಮ ತಂದೆ ಕುಡಿಯೋದು ಬಿಡಬೇಕು ಅಂತ ಹೇಳಿ ಪೂಜೆ ಮಾಡಿಸಿದ್ರು. ಮತ್ತು ನಿಂಬೆಹಣ್ಣು ಮಾಟ ಮಂತ್ರ ಮಾಡಿಸ್ಕೊಬಂದರು, ಮತ್ತು ತೀರ್ಥ ಕ ತೊಗೊಂಡು ಬಂದರು. ನಮ್ಮ ತಂದೆಗೆ ಕುಡಿಯೋದಕ್ಕೆಲ್ಲ ಕೊಟ್ಟರು. ಅದನ್ನು ಕುಡಿದ್ರೆ ನಮ್ಮ ತಂದೆ ಕುಡಿಯೋ ಕುಡಿಯೋದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಜನಗಳು, ಅವ್ರ ಫ್ರೆಂಡ್ಸು ಮತ್ತು ನಮ್ಮ ಸಂಬಂಧಿಕರು ಯಾರು ಏನು ಹೇಳ್ತಾರೋ ಅದನ್ನೆಲ್ಲ ಮಾಡಿದ್ರು ನಮ್ಮ ತಾಯಿ. ಆದರೆ ನಮ್ಮ ತಂದೆ ಕುಡಿಯೋದೇ ಬಿಟ್ಟಿಲ್ಲ, ತುಂಬ ಜಾಸ್ತಿ ಮಾಡಿದ್ರು. ಮತ್ತು ನಾ ಏನು ಮಾಡೋದು ಅಂತ ಹೇಳಿ ನಮ್ಮ ತಾಯಿ ತುಂಬ ಅಳ್ತಾ ಇದ್ರು. ಸರಿ, ಮತ್ತೆ ಮನೆ ಕಟ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮನೆ ಕಟ್ಟುವಾಗ ಆ ಟೈಮಲ್ಲಿ ಅಮೌಂಟು ಶಾರ್ಟೇಜ್ ಬಂತು. ಸರಿ, ಈಗ ನಮ್ಮ ತಂದೆನೂ ಕುಡಿಯೋದು ಬಿಡಬೇಕು, ಮನೇನೂ ಕಟ್ಟಿಸ್ಬೇಕು, ಎರಡೂ ಮಾಡಬೇಕು ಅಂತ ಹೇಳಿ ಅಮ್ಮ ಏನು ಮಾಡಿದ್ರು, ಕೂಲಿ ಮಾಡೋದನ್ನ ಬಿಟ್ಬಿಟ್ಟು ಕಂಪ್ನಿಗೆ ಸೇರ್ ಸೇರಿಕೊಂಡ್ರು. ಕಂಪ್ನಿಗೆ ಸೇರಿಕೊಳ್ಳುವಾಗ ಅಲ್ಲಿ ಐದು ಸಾವಿರ ಸಂಬಳ ಬರ್ತಾಯಿತ್ತು ಅಮ್ಮನಿಗೆ ಎರಡು ಸಾವಿರದ ಏಳನೇ ಇಸ್ವಿಲಿ. ಆ ಆ ಟೈಮಲ್ಲಿ ಅಮ್ಮ ಒಂದು ಫ್ಯಾಕ್ಟ್ರಿಗೆ ಸೇರಿಕೊಂಡಾಗ ಅಲ್ಲಿ ಐದು ಸಾವಿರ ಸಂಬಳ ಕೊಡ್ತಾಯಿದ್ರು. ಆ ಸಂಬಳನ ತೊಗೊಂಡು ಬಂದು ನಮ್ಮನ್ನು ಓದಿಸ್ತಾಯಿದ್ರು, ನನ್ನ ನನ್ನ ತಮ್ಮನ್ನ ಓದಿಸಿದ್ರು. ಮತ್ತು ನಮ್ಮ ತಂದೆಗೆ ಕುಡಿಯೋದನ್ನ ಹೇಗಾದರೂ ಬಿಡಿಸ್ಬೇಕು ಅಂತ ಹೇಳಿ ನೋಡ್ತಾಯಿದ್ರು. ಬಿಡಿಸೋದಕ್ಕೆ ಅಲ್ಲಿ ಇಲ್ಲಿ ಟ್ರೈ ಮಾಡ್ತಿದ್ರು. ಮತ್ತು ಅದೇ ರೀತಿಯಾಗಿ ಮಕ್ಕಳನ್ನ ಸಾಕಿ ಮನೆಯೆಲ್ಲ ಕಟ್ಸಿದ್ರು ಇಪ್ಪತ್ತೈದು ರೂಪಾಯಿ ಕೂಲಿಯಿಂದ. ಮತ್ತು ಫ್ಯಾಕ್ಟ್ರಿಗೆ ಹೋಗಿ ಐದು ಸಾವಿರ ರೂಪಾಯಿ ಸಂಬಳ ತೊಗೊಂಡು ಬಂದು ಇದೆಲ್ಲ ಮಾಡಿದ್ರು. ಮತ್ತು ಎರಡು ಸಾವಿರದ ಏಳನೇ ಇಸ್ವಿಲಿ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡಾದ ನಂತರ ಅಮ್ಮ ಏನು ಮಾಡಿದ್ರು, ವಂಡ್ರಲ ಕಂಪ್ನಿಗೆ ಸೇರಿಕೊಂಡ್ರು. ವಂಡ್ರಲದಲ್ಲಿ ಕೆಲಸ ಇತ್ತು ಆ ಟೈಮಲ್ಲಿ. ವಂಡ್ರಲದಲ್ಲಿ ಸೇರಿಕೊಳ್ಳುವಾಗ ಅಮ್ಮ ಎರಡು ಸಾವಿರದ ಏಳನೇ ಇಸ್ವಿಲೆಲ್ಲ ಕೆಲಸ ಮಾಡ್ತಾನೇ ಇದ್ದರು. ಎರಡು ಸಾವಿರದ ಎಂಟನೇ ಇಸ್ವಿಲಿ ವಂಡ್ರಲದಲ್ಲಿ ಅವರು ಫ್ರೆಂಡ್ಸ್ ಆದ್ರಲ್ವಾ, ಈಗ ಅಮ್ಮನಿಗೆ ಕೈಯಲ್ಲೆಲ್ಲ ಬಾಸುಂಡೆಗಳು ಬಂದಿರುತ್ತೆ, ಮತ್ತು ಬಾ ರಕ್ತ ಎಲ್ಲ ಬಂದಿರುತ್ತೆ ಬಾಯಲ್ಲೆಲ್ಲ. ಹಾಗಾಗಿ ಕೆಲಸದ ಹತ್ರ ಹೋಗಿ ಎಲ್ಲರೂ ಕೇಳ್ತಾ ಇದ್ರು, ಏನಾಯ್ತಮ್ಮ ನಿನಗೆ, ಏನಾಯಿತು, ಯಾಕೆ ಈ ರೀತಿ ಅಂತ ಅಂದಾಗ ಅಮ್ಮ ಡೈಲಿ ಏನಾದರೂ ಒಂದು ರೀಸನ್ ಹೇಳ್ತಾ ಇದ್ರು. ಆದರೆ ಡೈಲಿ ರೀಸನ್ ಹೇಳೋದಕ್ಕೆ ಆಗಲ್ವಲ್ಲ, ಎಷ್ಟು ದಿವಸ ಅಂತ ಹೀಗೆ ರೀಸನ್ ಹೇಳೋದು ಅಂತ ಅಂದ್ಬಿಟ್ಟು ಅಮ್ಮ ಏನು ಮಾಡಿದ್ರು, ಒಂದು ದಿನ ಸತ್ಯವನ್ನು ಹೇಳಿದ್ರು. ನಮ್ಮ ಮನೆಯಲ್ಲಿ ಇದು ಈ ರೀತಿ ನಮ್ಮ ಯಜಮಾನರು ಕುಡಿತಾರೆ ಎಂಬುದು ಎಂಬುದಾಗಿ ಅಮ್ಮ ಹೇಳುವಾಗ ಅಲ್ಲಿರುವಂಥ ಜನಗಳೆಲ್ಲ ಹೌದಾ ಅಂತ ಹೇಳಿದ್ರು. ಆದರೆ ಆ ಟೈಮಲ್ಲಿ ನಾವು ಅಷ್ಟು ಕಷ್ಟಪಡ್ತಿದ್ರು, ನಮ್ಮ ತಂದೆ ಅಷ್ಟು ನಮ್ಮನ್ನು ಹಿಂಸೆ ಪ ಮಾಡ್ತಿದ್ರು, ನಮ್ಮ ತಾಯಿ ಒಬ್ಬರೇನೇ ದುಡಿದು ತೊಗೊಂಡು ಬರ್ತಾಯಿದ್ರು. ನಮ್ಮ ಸಂಬಂಧಿಕರೆಲ್ಲ ತುಂಬ ಚೆನ್ನಾಗಿದ್ದರು. ಆದರೆ ಯಾರೂ ಏನು ಸಪೋರ್ಟ್ ಮಾಡಿಲ್ಲ ನಮಗೆ. ಆ ಟೈಮಲ್ಲಿ ಯಾರೂ ನಮಗೆ ನೋಡೇ ಇಲ್ಲ. ಸರಿ ಅಂತ ಹೇಳಿ ಅಮ್ಮ ಅಲ್ಲಿ ಕೆಲಸದ ಹತ್ರ ವಂಡ್ರಲದಲ್ಲಿ ಕೆಲಸಕ್ಕೆ ಸೇರ್ಕೊಂಡಾದ್ಮೇಲೆ ಕೆಲಸದ ಹತ್ರ ನಮ್ಮ ಮನೆ ಪರಿಸ್ಥಿತಿ ಎಲ್ಲ ಹೇಳ್ಕೊಂಡಾದ್ಮೇಲೆ ಅಲ್ಲಿ ಗೌರಿಪುರದಿಂದ ಒಬ್ಬರು ರೇವತಿ ಆಂಟಿ ಅಂತ ಬರ್ತಾಯಿದ್ರು. ಆ ರೇವತಿ ಆಂಟಿ ಅನ್ನೋರು ನಮ್ಮ ತಾಯಿಗೆ ಸುವಾರ್ತೆ ಹೇಳಿದ್ರು. ಲಕ್ಷ್ಮಮ್ಮ, ನೀನು ಎಲ್ಲ ದೇವರು ಮಾಡಿದ್ದೀನಿ ಅಂತ ಹೇಳ್ತೀಯಲ್ವಾ, ಸರಿ ನೀನು ಯಾಕೆ ಒಂದೇ ಒಂದು ಸಲ ಚರ್ಚಿಗೆ ಬರಬಾರ್ದು ಎಂಬುದಾಗಿ ಗೌರಿಪುರದಿಂದ ಬರುವಂಥ ರೇವತಿ ಆಂಟಿಯವರು ನಮ್ಮಮ್ಮನಿಗೆ ಸುವಾರ್ತೆಯನ್ನು ಹೇಳಿದ್ರು, ಯೇಸುಸ್ವಾಮಿ ಬಗ್ಗೆ ಹೇಳಿದ್ರು. ಆಮೇಲೆ ಅಮ್ಮ ಚರ್ಚ್ ಅಂದರೆ ಏನು, ಯೇಸುಸ್ವಾಮಿ ಅಂದರೆ ಏನು ಅಂತ ಎಲ್ಲ ಕೇಳುವಾಗ ಅವರು ರೇವತಿ ಆಂಟಿಯವರು ಎಲ್ಲ ಹೇಳಿದ್ರು. ಸರಿ ಆಯಿತು, ಎಲ್ಲ ದೇವರು ನೋಡಿದ್ದೀನಲ್ಲ, ಸರಿ ಈ ದೇವ್ರೂ ನಾನು ನೋಡ್ಬಿಡ್ತೀನಿ, ಆಯಿತು ಅಡ್ರೆಸ್ ಹೇಳು ನಾನು ಬರ್ತೀನಿ ಎಂಬುದಾಗಿ ಅಮ್ಮ ಹೇಳಿದ್ರು. ಸರಿ ಅಂತ ಹೇಳಿ ಆ ರೇವತಿ ಆಂಟಿಯವರು ಅಡ್ರೆಸ್ ಹೇಳಿ ಚರ್ಚಿಗೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾದಮೇಲೆ ನಾವು ನಮ್ಮ ಅಮ್ಮ ಬಂದು, ಅಮ್ಮ ಫಸ್ಟ್ ಬಂದರು. ಎರಡು ವಾರ ಅಮ್ಮ ಬಂದು ನಮ್ಮ ಪಾಸ್ಟ್ರಣ್ಣ ಹತ್ರ ಹೇಳಿದ್ರು ಎಲ್ಲ ನಮ್ಮ ಕುಟುಂಬದ ಪರಿಸ್ಥಿತಿಯೆಲ್ಲ ಪಾಸ್ಟ್ರಣ್ಣ ಹತ್ರ ಹೇಳುವಾಗ ಪಾಸ್ಟ್ರಣ್ಣ ಅವರು ಎಲ್ಲ ಪರಿಸ್ಥಿತಿಗಾಗಿ ಪ್ರಾರ್ಥನೆ ಮಾಡಿದ್ರು. ನಮ್ಮ ತಂದೆ ಕುಡಿಯೋದು ಬಿಡಲಿ ಎಂಬುದಾಗಿ ಎಲ್ಲ ಹೇಳಿ ಪ್ರಾರ್ಥನೆ ಮಾಡಿದ್ರು. ಮತ್ತು ಪ್ರಾರ್ಥನೆ ಮಾಡಿದಾದಮೇಲೆ ನಾನು ಮೂರನೇ ವಾರದಿಂದ ಅಮ್ಮ ನನ್ನನ್ನು ಸಭೆಗೆ ಕರ್ಕೊಂಡು ಬಂದರು, ಚರ್ಚಿಗೆ ಕರ್ಕೊಂಡು ಬರ್ತಾಯಿದ್ರು. ಆಮೇಲೆ ಆ ಅಪ್ಪ ಏನು ಮಾಡಿದ್ರು, ಡ್ರಿಂಕ್ಸ್ ತುಂಬ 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 ಜಾಸ್ತಿನೇ ಡ್ರಿಂಕ್ಸ್ ಮಾಡ್ತಾಯಿದ್ರು. ಆ ಸಮಯದಲ್ಲೂ ಸಹ ಬಿಟ್ಟಿರಲಿಲ್ಲ. ಮತ್ತು ಅಮ್ಮ ನನ್ನ ಮೂರನೇ ವಾರದಿಂದ ಮ ಚರ್ಚಿಗೆ ಕರ್ಕೊಂಡು ಬಂದರು. ಮನ ನಮಗೆ ಎಲ್ಲ ಕಡೆ ಹೋದರೂ ಸಮಾಧಾನ ಇಲ್ಲ. ಮತ್ತು ನಮ್ಮ ತಂದೆ ಕುಡಿಯೋದೇ ಬಿಟ್ಟಿಲ್ಲ. ಮತ್ತು ಇಲ್ಲಿ ಅಮ್ಮ ಎರಡು ವಾರ ಚರ್ಚಿಗೆ ಬಂದರು. ಮೊದಲನೇದಾಗಿ ಚರ್ಚಿಗೆ ಬಂದಾದಮೇಲೆ ಅಮ್ಮನಿಗೆ ಒಂದು ಸಮಾಧಾನ. ಮತ್ತು ಆ ದಿವಸದಿಂದ ನಮ್ಮ ತಾಯಿಗೆ ನಮ್ಮ ತಂದೆ ಹೊಡಿಲಿಲ್ಲ. ಅಷ್ಟು ದಿವಸ ಹೊಡೆದ್ರು. ಯಾವಾಗ ನಮ್ಮ ತಾಯಿಯವರು ಚರ್ಚಿಗೆ ಬಂದರೋ ಆ ದಿನದಿಂದ ಹೊಡೆಯೋದು ಸ್ಟಾಪ್ ಮಾಡಿಬಿಟ್ರು. ಆಗ ನಮಗೆ ಖುಷಿ, ನಮ್ಮ ತಂದೆ ನಮ್ಮ ತಾಯಿನ ಹೊಡೆಯೋದು ನಿಲ್ಲಿಸಿದ್ರಲ್ಲ ಅನ್ನೋದೊಂದು ಖುಷಿ ಆಯಿತು. ಮತ್ತು ಅಮ್ಮ ಏನು ಮಾಡಿದ್ರು, ಅಮ್ಮನಿಗೂ ಸಮಾಧಾನ ಬಂತು. ಮತ್ತು ನಾನು ಮೂರನೇ ವಾರದಿಂದ ಹೋದೆ, ನನಗೂ ಒಂದು ಸಮಾಧಾನ. ಮತ್ತು ನಾಲ್ಕನೇ ವಾರದಿಂದ ಏನು ಮಾಡಿದ್ರು, ಅಪ್ಪ ನಮ್ಮನ್ನು ಫಾಲೋ ಮಾಡ್ಕೊಂಡು ಬಂದರು. ಯಾವ ರೀತಿಯಾಗಿ ಅಂತ ಅನ್ನೋದಾದರೆ, ಇವಳು ನಮ್ಮ ಹೆಣ್ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳೆ, ಮಗಳನ್ನ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ನೋಡೋಣ ಅಂತ ಹೇಳಿ ನಮ್ಮ ತಂದೆಯವ್ರು ಏನು ಮಾಡಿದ್ರು, ಫಾಲೋ ಮಾಡ್ಕೊಂಡು ಬಂದರು. ಫಾ ನಾವು ಮುಂದೆ ಬಸ್ಸಲ್ಲಿ ಬಂದರೆ ನಮ್ಮ ತಂದೆಯವರು ಹಿಂದೆ ಬಸ್ಸಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು. ಕುಡಿದು ಕುಡ್ದು ಬರ್ತಾಯಿದ್ರು. ಹಾಗೇನೇನೆ ಬಂದು ಕುಡಿದ್ಬಿಟ್ಟು ಬಂದು ಚರ್ಚಲ್ಲಿ ಕುಡ್ಕೊ ಕುತ್ಕೊಳ್ತಾ ಇದ್ರು. ಆರಾಧನೆ ಸ್ಟಾರ್ಟ್ ಆಗೋದಕ್ಕಿಂತ ಮೊದಲೇ ಬಂದು ಕುತ್ಕೊಂಡು ಆರಾಧನೆ ಮುಗಿಯೋವರೆಗೂ ಸಹ ಲಾಸ್ಟ್ವರೆಗೂ ನಮ್ಮ ತಂದೆಯವರು ಕುಡಿದು ಕುತ್ಕೊಳ್ತಾ ಇದ್ರು. ಮತ್ತು ನಮ್ಮ Pastor.Abishek Deva ಅವರು ಪ್ರಾರ್ಥನೆ ಮಾಡ್ತಾಯಿದ್ರು, ಎಲ್ಲರಿಗಾಗಿ ಪ್ರಾರ್ಥನೆ ಮಾಡ್ತಿದ್ರು. ನಮ್ಮ ತಂದೆಯವರು ಬಂದಿದ್ದಾರೆ ಅಂತ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ನಮ್ಮ ಪಾಸ್ಟರ್ನವ್ರಿಗೆ ಗೊತ್ತಿಲ್ಲ. ಆ ಟೈಮಲ್ಲಿ ನಮಗೆಲ್ಲ ಪ್ರಾರ್ಥನೆ ಮಾಡಿ ಹೋಗುವಾಗ ಅಪ್ಪ ನಮ್ಮ ತಂದೆ ಹಾಗೆ ಬರ್ತಾನೇ ಇದ್ದರು. ಒಂದು ಎರಡು ತಿಂಗಳು ವಾರ ವಾರ ಕಂಟಿನ್ಯೂಸ್ ಆಗಿ ಚರ್ಚಿಗೆ ಬರೋದಕ್ಕೆ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ರು. ಹಾಗೆ ಬರ್ತಾ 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 ಏನು ಮಾಡಿದ್ರು, ನಮ್ಮ ತಂದೆ ಕುಡಿಯೋದೇ ಬಿಟ್ಬಿಟ್ರು. ಕುಡಿಯೋದು ಬಿಟ್ಬಿಟ್ರು. ಮತ್ತು ಹೆಂಡತಿ ಮಕ್ಕಳು ಅನ್ನೋದೊಂದು ಜವಾಬ್ದಾರಿ ನಮ್ಮ ತಂದೆಗೆ ಬಂತು. ನಮಗೆ ತುಂಬ ಖುಷಿಯಾಯಿತು. ದೇವರು ಅಂಥ ಕುಡುಕುತನದಿಂದ ನಮ್ಮ ತಂದೆನ ಪಾರು ಮಾಡಿದ್ರಲ್ಲ, ಯಾವ ದೇವರಿಂದನೂ ಆಗಿಲ್ಲ. ಆದರೆ ಚರ್ಚಿಗೆ ಬಂದಾದಮೇಲೆ ಯೇಸುಸ್ವಾಮಿ ನಮ್ಮ ತಂದೆನ ಕುಡುಕುತನದಿಂದ ಬಿಡಿಸಿದ್ದಾರೆ ಎಂಬುದಾಗಿ ನಮಗೆ ತುಂಬ ಖುಷಿಯಾಯಿತು. ಮತ್ತು ಅದೇ ರೀತಿಯಾಗಿ ಊರಲ್ಲೆಲ್ಲ ಜನಗಳೆಲ್ಲ ಏನು ಮಾಡಿದ್ರು, ನಿಮ್ಮ ತಂದೆಗೆಲ್ಲ ಏನು ಟ್ಯಾಬ್ಲೆಟ್ ಹಾಕೊಟ್ರಾ, ಮತ್ತು ಏನು ಮಾಡಿದ್ರಿ, ಯಾವುದು ಮಾಟ ಮಂತ್ರ ಮಾಡಿಸಿದ್ರಿ, ಏನು ಮಾಡಿಸಿದ್ರಿ ಎಂಬುದಾಗಿ ಜನಗಳೆಲ್ಲ ಕೇಳಿದ್ರು. ನಾವು ಹೇಳಿದ್ವಿ, ನಾವೇನು ಮಾಟ ಮಂತ್ರ ಏನೂ ಮಾಡಿಸಿಲ್ಲ, ನಾವು ಚರ್ಚಿಗೆ ಕರ್ಕೊಂಡು ಹೋದ್ವಿ, ನಾವು ಅಪ್ ನಮ್ಮ ತಂದೆನ ಚರ್ಚಿಗೆ ಕರ್ಕೊಂಡೋಗಿಲ್ಲ, ನಮ್ಮ ತಂದೆನೇ ಬಂದರು, ಹಾಗಾಗಿ ಬರ್ತಾ ಬರ್ತಾ ವಾರ ವಾರ ಬರ್ತಾ ಬರ್ತಾ ನಮ್ಮ ತಂದೆ ಏನು ಮಾಡಿದ್ರು, ಅವರೇ ದೇವರೇ ಬಿಡಿಸಿದ್ದಾರೆ ನಮ್ಮ ತಂದೆನ ಕುಡುಕುತನದಿಂದ ಅಂತ ನಾವು ಹೇಳಿದ್ವಿ. ಅದಕ್ಕೆ ಅವ್ ಎಲ್ಲ ಜನ ಎಲ್ಲ ಏನು ಮಾಡಿದ್ರು, ಹೌದಾ ಇಂಥ ದೇವರು ಯಾರೂ ಇಲ್ಲ, ನಿಮ್ಮ ದೇವರು ಒಳ್ಳೆ ದೇವರು ಅಂತ ಹೇಳಿ ಜನಗಳೆಲ್ಲ ಆಶ್ಚರ್ಯ ಪಡುವ ರೀತಿಯಲ್ಲಿ ನಮ್ಮ ತಂದೆನ ದೇವರು ಅಷ್ಟು ಭಯಂಕರವಾದಂಥ ಕುಡುಕುತನದಿಂದ ಬಿಡಿಸಿ ದೇವರು ನಮ್ಮ ತಂದೆನ ರಕ್ಷಣೆ ಮಾರ್ಗದಲ್ಲಿ ನಡೆಸಿ ನಮ್ಮ ತಂದೆಯವರು ಈಗ ದೀಕ್ಷಾಸ್ಥಾನ ತಗೊಂಡಿದ್ದಾರೆ, ಮತ್ತು ಚೆನ್ನಾಗಿದ್ದಾರೆ, ಹೆಂಡತಿ ಮಕ್ಕಳು ಎಂಬುದಾಗಿ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು. ಮತ್ತು ಅದೇ ರೀತಿಯಾಗಿ ನಮ್ಮ ಕುಟುಂಬದಲ್ಲಿ ಒಂದು ಜವಾಬ್ದಾರಿ ತಗೊಂಡು ನನಗೆ ಮದುವೆ ಮಾಡಿದ್ರು. ಈಗ ಎಲ್ಲರೂ ಕುಟುಂಬ ಸಮೇತವಾಗಿ ನಾವು ರಕ್ಷಣೆ ಹೊಂದಿ ನಾವು ದೇವರ ರಾಜ್ಯಕ್ಕೆ ಬರ್ತಾ ಇದ್ದೀವಿ. ದೇವರ ಆಲಯಕ್ಕೆ ವಾರ ವಾರನೂ ಸಹ ನಮ್ಮ ಕುಟುಂಬ ಸಮೇತ ನಾವು ಬರ್ತಾ ಇದ್ದೀವಿ. ದೇವರ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರವಾಗಲಿ. ದೇವರು ಇಷ್ಟೆಲ್ಲ ನಮ್ಮ ತಂದೆನ ಕುಡುಕುತನದಿಂದ ಬಿಡಿಸಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಸಾಕ್ಷಿಯನ್ನು ಹೇಳುವುದಕ್ಕೆ ದೇವರು ಕೃಪೆ ಮಾಡಿಕೊಟ್ಟದಕ್ಕಾಗಿ ಮತ್ತು ನಮ್ಮ ಪಾಸ್ಟರ್ ಅಭಿಷೇಕ ದೇವಣ್ಣ ಅವರು ಸಹ ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.